ಹಾಯ್ ಫ್ರೆಂಡ್ಸ್, ನೀವ್ಯಾರೂ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅದು ಯಾಕಂತ ನನಗೂ ಕೂಡ ತಿಳಿತಾ ಇಲ್ಲ. ಬಟ್ ಇದು ನನ್ನ ದುರ ದುರಾದೃಷ್ಟ ಅಂತ ಅನಿಸುತ್ತೆ. ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದಕ್ಕೆ ಅಡೆತಡೆಗಳು ಬರ್ತಿದೆ. ನಾನು ಇವಾಗ ಎಲ್ಲ ಕೆಲಸನೂ ಟ್ರೈ ಮಾಡಿಬಿಟ್ಟಿದ್ದೀನಿ, ಬಟ್ ಅಲ್ಲಿಯೂ ಕೂಡ ತೊಂದರೆಗಳು ಬರ್ತಾಯಿದೆ. ಆದರೆ ಕೊನೆಗೆ ಇದೊಂದು ಸರಿ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕಬೇಕಂತಂದು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಅದಕ್ಕೂ ಕೂಡ ನನಗೆ ಪ್ರೇಕ್ಷ ಪ್ರೇಕ್ಷಕರು ಯಾರೂ ಹೆಲ್ಪ್ ಮಾಡ್ತಾಯಿಲ್ಲ, ಸಪೋರ್ಟ್ ಮಾಡ್ತಾಯಿಲ್ಲ. ಇದು ನನಗೆ ಬೇಜಾರದ ಸಂಗತಿಯಾಗಿದೆ. ಮತ್ತು ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳೋದೇನೆಂದರೆ, ನಾನು ಯಾವ ರೀತಿ ವಿಡಿಯೋನ ಮಾಡಬೇಕು ಮತ್ತು ಸಬ್ಸ್ಕ್ರೈಬರನ್ನು ಹೆಚ್ಚಿಸಿಕೊಳ್ಳೋದು ಹೇಗೆಂಬುದರ ಬಗ್ಗೆ ಸ್ವಲ್ಪ ಟಿಪ್ಸ್ ತಿಳಿಸ್ಕೊಡ್ಬೇಕಂತಂದು ವಿನಂತಿಸಿಕೊಳ್ಳುತ್ತೇನೆ. ನಾನು ಇದರಿಂದ ಇನ್ನೂ ಸಾಕಷ್ಟು ಕಲಿಯಬೇಕಾಗಿದೆ. ಆ ಕಲಿಕೆಯ ಬಗ್ಗೆ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೀನಿ. ಯಾವ ರೀತಿ ಕಲಿಬೇಕು, ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕಂತ ಕೇಳ್ತೇನೆ. ನೀವೆಲ್ಲರೂ ನನಗೆ ಹೆಲ್ಪ್ ಮಾಡಿದರೆ ಅಂದರೆ ಅದೇ ನನಗೆ ಸಾಧನೆಯ ದಾರಿಯಾಗುತ್ತದೆ. ನನ್ನ ಆಸೆ ಏನಂದರೆ, ಜೀವನದಲ್ಲಿ ನಾವು ಹುಟ್ಟೋದು ಒಂದೇ ಸಾರಿ. ಈ ಹುಟ್ಟಿದ ನಂತರ ನಾವು ಏನಾದರೂ ಒಂದು ಸಾಧಿಸಿ ಹೋಗಬೇಕನ್ನುವಂಥ ಒಂದು ಆಸೆ ನನ್ನಲ್ಲಿದೆ. ಈ ಸಾಧನೆಗೆ ನೀವು ದಯವಿಟ್ಟು ದಾರಿ ಮಾಡಿಕೊಡ್ಬೇಕಂತ. ಈ ಮನುಷ್ಯ ಜನ್ಮ ಅನ್ನೋದು ಮತ್ತೊಮ್ಮೆ ನಮಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಿಕ್ಕಿರೋದ್ರಲ್ಲಿ ನಾವು ಏನಾದರೂ ಒಂದು ಸಾಧನೆಯನ್ನು ಮಾಡಲೇಬೇಕು. ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಉದ್ದೇಶ ಎಲ್ಲರಿಗೂ ಸರಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.